ಈ ರಾಜ್ಯದ ಹುಟ್ಟು ಹೋರಾಟಗಾರ ಯಡಿಯೂರಪ್ಪನವ್ರ ಬಗ್ಗೆ ಅವರು 4 ಸಾರಿ ಮುಖ್ಯಮಂತ್ರಿಗಳಾದ ವಿಷಯದ ಬಗ್ಗೆ ಚರ್ಚೆ ಮಾಡಲ್ಲ. ಹುಟ್ಟು ಹೋರಾಟಗಾರ, ಛಲವಾದಿ, ಮಾಡಿದ ಕೆಲಸ, ಮಾಡುವ ಕೆಲಸವನ್ನು ಮಾಡಿ ತೀರಲೇಬೇಕು ಅನ್ನುವ ಒಂದು ಹಠವಾದ. ನಾನು ಈ ವೇದಿಕೆಯ ಮೇಲೆ ಹೊಗಳಲಿಕ್ಕೆ ಬಂದಿಲ್ಲ. ಇಲ್ಲಿ ನಾವಿಬ್ಬರೂ ಹೋರಾಟ ಮಾಡಿದ್ದೇವೆ. ನಾನು ಪಾದಯಾತ್ರೆ ಮಾಡಿದರೆ ಅದಕ್ಕೆ ಪರ್ಯಾಯವಾಗಿ ಅವರೂ ಮೈಸೂರಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದರು. ಯಾರಾದರೂ ಒಬ್ಬ ಮೈಸೂರಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದಂಥ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಮುಖಂಡ ಇದ್ದರೆ ಅದು ಯಡಿಯೂರಪ್ಪ. ಹೋರಾಟಗಾರ, ಛಲ. ನಾನು ಯಾರೂ ತಪ್ಪು ತಿಳ್ಕೊಳ್ಬಾರ್ದು. ನಾನು ರಾಜಕೀಯ ಮಾತನಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ, ಯಡಿಯೂರಪ್ಪನ ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಅವ್ರ ಮಗ ಅಧ್ಯಕ್ಷ ಮಾಡೋದು, ನನಗೆ ಫೋನ್ ಮಾಡಿ ನನ್ನ ಮಗನಿಗೆ ಆಶೀರ್ವಾದ ಮಾಡು ಅಂದರು. ಆನಂದವಾಗಿ ಮಾಡ್ತೀನಿ. ನಮ್ಮ ಮನೆಗೆ ಬಂದರೂ ವಿಜಯೇಂದ್ರನಿಗೆ ಆಶೀರ್ವಾದ ಮಾಡು. ಹಿರಿಯವನು, 91 ವಯಸ್ಸು ನನಗೆ, ನಾನು ಏನು ಮಾಡಬಲ್ಲೆ, ನನಗೇನು ಶಕ್ತಿ ಇದೆ? ಆಶೀರ್ವಾದ ಮಾಡು ಅಂದ್ರೆ ಮಾಡ್ತೀನಿ. ನನ್ನ ಮೊಮ್ಮಗ ಇದ್ದಾಗ ಇದ್ದಾನೆ ವಿಜಯೇಂದ್ರ, ತುಂಬ ಸಂತೋಷ. ಒಂದು ಮಾತನ್ನು ಹೇಳ್ತೇನೆ, ಯಾರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿದ್ದರು, ಅವ್ರನ್ನ ವಾಪಸ್ ತರ್ತಕ್ಕಂಥ ಆ ಛಲ ಇದೆಯಲ್ಲ, ಅವ್ರ ಹೆಸರು ಹೇಳೋದಿಲ್ಲ. ಯಡಿಯೂರಪ್ಪನವರೇ, ಆ ಛಲಕ್ಕೆ ನಿಮಗೆ ನಾನು ತುಂಬ ಮೆಚ್ಕೊಳ್ತೇನೆ. ನಿಮಗೂ ಅರ್ಥ ಆಗುತ್ತೆ, ಜನಕ್ಕೂ ಅರ್ಥ ಆಗುತ್ತೆ, ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಸದ್ಗುರುಗಳಿಗೆ ಅರ್ಥ ಆಗುತ್ತೆ ಆ ಛಲವಾದಿನಿ.
ಇದು wrightnews.